ಶಾರದಮ್ಮಂಗೆ ತನ್ನ ಗರ್ಭವತಿಯಾದ ಸೊಸೆ ಅನಾಮಿಕಳನ್ನು ನೋಡ್ತಾ ಇದ್ರೆ ಬಹಳ ಕೋಪ ಬರ್ತಾ ಇರುತ್ತೆ. Anamika ತನ್ನ ಮಕ್ಕಳು ನಂದಿನಿ ಶಾಂತಿಯರಿಗೆ ಅನ್ನ ತಿನ್ನಿಸ್ತಾ ಇರ್ತಾಳೆ. ಅದನ್ನು ನೋಡುತ್ತಾ ಶಾರದಮ್ಮ ಕೋಪದಿಂದ ಉರಿತಾ ಇರ್ತಾಳೆ. ಏನೋ ನನ್ನ ಕೊಂಪೆ ಹೆಣ್ಣು ಮಕ್ಕಳ ಛತ್ರ ಆಗೋಗಿದೆ. ಒಬ್ಬ ಗಂಡು ಮಗ ಕೂಡ ಹುಡ್ತಾನೆ ಅಂದ್ರೆ ಈ ದರಿದ್ರದ ಜನ್ಮಂಗೆ ಅದು ಆಗುವ ಕೆಲಸವೇ ಇಲ್ಲ. ಏನೋ ನನ್ ಕರ್ಮ, ನಷ್ಟ ಜಾತಕಳದವನ್ನ ಕಟ್ಕೊಂಡು ನನ್ ಮಗ ನರಕ ಅನುಭವಿಸ್ತಾ ಇದ್ದಾನೆ. ಬೆಟ್ಟದಷ್ಟು ಆಸೆ ಇರುವ ನನಗೆ ಏನೋ ಗಂಡು ದಿಕ್ಕೇ ಇಲ್ದ ಹಾಗಾಗಿದೆ. ಇಷ್ಟರಲ್ಲಿ ಅನಾಮಿಕಳ ಮಗಳು ನಂದಿನಿ ತನ್ನ ಅಜ್ಜಿಯನ್ನು ನೋಡಿ ನಗ್ತಾ ಇರುತ್ತೆ. ಅಮ್ಮ, ಅಜ್ಜಿನ ನೋಡು, ಅಜ್ಜಿನ ನೋಡು, ಯಾವ್ದೋ ಕತೆ ಹೇಳ್ತಾ ಇದ್ದಾಳಲ್ಲ, ಚೆನ್ನಾಗಿರುತ್ತಲ್ವಾ? ನಿನಗೆ ಹೀಗೆ ಅರ್ಥವಾಗಿದೆ ಅಂತಂದ್ರೆ. ಅಜ್ಜಿ ಅನ್ನ ತಿಂತ್ಯಾ? ಅಮ್ಮ ಅಜ್ಜಿಗೆ ಕೂಡ ತಿನ್ಸೇ. ನೀನು ತಿನ್ನೆ ತಿನ್ನು, ನಿನ್ನಮ್ಮ ತಿನ್ನಿಸ್ತಾ ಇದ್ದಾಳಲ್ಲ, ಹೊಟ್ಟೆ ತುಂಬಾ ತಿನ್ನಿ. ಇಬ್ಬರು ಹೆಣ್ಣು ಮಕ್ಕಳು ಸಾಲದ ನಿಮಗೆ ಮತ್ತೆ ಇನ್ನೊಂದ್ಸಲ ಗರ್ಭ ಧರಿಸಿದ್ದಾಳೆ. ಹೀಗೆ ವರ್ಷೆಯಿಂದ ಹೆಣ್ಣು ಮಕ್ಕಳನ್ನ ಹೆತ್ತರೆ ಹೇಗೆ? ಈ ಸಲ ಕೂಡ ಹೆಣ್ಮಗು ಹುಟ್ಟಿದ್ರೆ ಇನ್ನು ನೀನು ತವ್ರ ಮನೆಗೆ ಹೊರಟು ಹೋಗ್ಬೋದು. ನನ್ ಮನೇಲಿ ಇರೋದಕ್ಕೆ ಆಗೋದಿಲ್ಲ. ಇವರನ್ನ ಮೇಯಿಸೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ. ಅತ್ತೆ, ಮಕ್ಕಳು ಅನ್ನ ತಿಂತಾ ಇದ್ದಾರಲ್ಲ, ಅವರು ತಿಂತಾ ಇರ್ಬೇಕಾದ್ರೆ ಬೈಲಾರ್ದೆ ಇರಲಾರಿರ? ಏನೇ ಬಾಯಿ ಜೋರಾಗ್ತಾ ಇದೆ? ನನ್ ಬಾಯಿ ನನ್ನಿಷ್ಟ, ಬೈತೀನಿ ಹೊಡಿತೀನಿ, ಅವ್ರನ್ನ ಹಾಗೆ ಮಾಡುವ ಹಕ್ಕು ನಂಗಿದೆ. ನನ್ ಮಗನ ಮಕ್ಕಳೇ ಅವರು. ನಿನಗೇನು ಈಗ ನೋವು? ಈ ಮಧ್ಯ ಬಾಯಿ ತುಂಬಾ ಜೋರಾಗ್ತಾ ಇದೆ. ಹಾಗೆ ನೋಡ್ತಾ ಇದ್ರೆ ಕೈ ಕೂಡ ಏಳುತ್ತೇನೋ ಅನ್ಸ್ತಾ ಇದೆ. ಅದಕ್ಕೆ ಯಾರನ್ನ ಅವರ ಹದ್ದಿನಲ್ಲಿಟ್ರೆ ಒಳ್ಳೇದು. ಹೋಗಿ ನಿನ್ ಮಕ್ಕಳ ವಿಷಯ ನೋಡು, ನನ್ ಹತ್ರ ಮಾತಾಡೋದಲ್ಲ. ಶಾರದಮ್ಮ ಹಾಗೆ ಅಂದಿದ್ದರಿಂದ Anamika ಇನ್ನೇನು ಮಾತನಾಡದೆ ಮೌನವಾಗಿ ಇರುತ್ತಾ ತನ್ನ ಮಕ್ಕಳಿಗೆ ಅನ್ನ ತಿನ್ನಿಸುತ್ತಾಳೆ. ಅಮ್ಮ, ಈ ಸಲ ನಿಂಗೆ ತಮ್ಮ ಹುಟ್ಟತಾನೆ ಅಮ್ಮ, ನೀನೇನು ದುಃಖ ಪಡಬೇಡ. ತಮ್ಮ ಹುಟ್ಟಿದ ಮೇಲೆ ಅವನ ಜೊತೆ ನಾವು ಅಜ್ಜಿನ ಕಲ್ಲಿಂದ ಹೊಡ್ಸೋಣ. ಆಗ ಏಟ್ ತಿಂದು ಅಜ್ಜಿ ಅಳ್ತಾಳೆ, ಅದನ್ನು ನೋಡಿ ನಾವು ಕೂಡ ನಗಬಹುದು. ಭಲೆ ಭಲೆ ಅಲ್ವಾ ಅಮ್ಮ? ಅಮ್ಮ, ಇದು ರಾತ್ರಿ ನನ್ನ ಬೆಡ್ಶೀಟ್ ಎಲ್ಲ ಒದ್ದೆ ಮಾಡಿದ್ಲು, ದಿನಾನು ಇದೆ ಇವಳು. ನಾನು ಶಾಂತಿ ಪಕ್ಕ ನಿಜಕ್ಕೂ ಮಲ್ಗೋದಿಲ್ಲ. ಹುಷ್, ಹಾಗನ್ಬೇಡ, ನೀನು ಎಲ್ಲರಿಗಿಂತ ದೊಡ್ಡವಳಲ್ವಾ, ನೀನು ಹಾಗೆ ಅನ್ಬಾರ್ದು. ನಿನಗಿಂತ ಚಿಕ್ಕವರನ್ನು ನೀನೇ ನೋಡ್ಕೋಬೇಕು. ಪಾಪ ಶಾಂತಿಗೇನು ಗೊತ್ತಿಲ್ವಲ್ಲ, ಎಲ್ಲ ನೀನೇ ಕಲಿಸ್ಬೇಕು. ಹಾಗೆ ಅಮ್ಮ. ತಂಗಿ ಹೀಗೆ ಬಾ, ನಾವು ಹೊರಗೆ ಹೋಗಿ ಆಡ್ಕೊಳ್ಳೋಣ. ಹಾಗೆ ಅಕ್ಕ. ಹಾಗೆ ನಂದಿನಿ ಶಾಂತಿಯರು ಆಡ್ಕೊಳ್ಳೋದಕ್ಕೆ ಹೊರಗೆ ಹೋಗುತ್ತಾರೆ. ಅನಾಮಿಕಳನ್ನು ನೋಡುತ್ತಾ ಬಾಯಲ್ಲಿ ಗೊಣಗುತ್ತಾ ಇರುತ್ತಾಳೆ ಶಾರದಾ. ಸ್ವಲ್ಪ ಹೊತ್ತಿನ ನಂತರ ಮನೆಗೆ ಅನಾಮಿಕಳ ಗಂಡ ರಮೇಶ್ ಬರುತ್ತಾನೆ. ಬರಬರುತ್ತಾನೆ, ಬಹಳ ದಿಗಿಲಿನಿಂದ ಬರುತ್ತಾನೆ. ಏನ್ರಿ ಹಾಗಿದ್ದೀರಾ, ಏನಾಯ್ತು?
ಇನ್ನೇನಾಗ್ಬೇಕು, ನಿನ್ನನ್ ಕಟ್ಕೊಂಡ ಪಾಪಕ್ಕೆ ಯಾರೋ ಹಾಗೆ ಇರ್ಲೇಬೇಕು. ಪಾಪ ನನ್ ಮಗ ನಿನಗಾಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿದಾನೆ. ಗಂಡು ಮಗ ಹುಟ್ಟಬೇಕು ಅಂತ ಕಟ್ಟಿದ ತಾಯತೆಗಳೇ ಇಲ್ಲ, ಚಿಕಿತ್ಸೆ ಕೊಡಿಸ್ದ. ಆದ್ರೆ ಅವನಿಗೆ ತಲೆಗೆ ಕೊಳ್ಳಿ ಇಡೋದಕ್ಕೆ ಕೂಡ ಒಂದು ಗಂಡು ಮಗು ಇಲ್ಲ. ಆ ದೇವ್ರು ಕೂಡ ಅವನಿಗೆ ಅನ್ಯಾಯನೇ ಮಾಡ್ದ. ಅವನ ಕಷ್ಟಗಳು ಹೇಳ್ತಾ ಇದ್ರೆ ಕಣ್ಣೀರು ಬಾರದೆ ಇರುತ್ತಾ? ಅಮ್ಮ, ಯಾಕಮ್ಮ ಹಾಗಂತೀಯ? ಈಗ ಏನಾಯ್ತು ಅಂತ? ಮತ್ ಯಾಕೆ ಹಾಗಿದೆಯೋ ಹೇಳು. ನಿನ್ ಹೆಂಡತಿ ಕೇಳ್ತಾ ಇದ್ದಾಳಲ್ಲ, ಹೇಳಪ್ಪ ಹೇಳು. ಅದು ಅದು ಅಷ್ಟೇ, ಈ ಸಲ ಕೂಡ ನಾವು ನಷ್ಟದಲ್ಲೇ ಮುಳುಗಿ ಹೋದ್ವಾ? ದೇವ್ರೇ, ಯಾಕಪ್ಪ ನಮ್ಗಿಷ್ಟು ಕಷ್ಟ? ಸ್ವಲ್ಪ ನನ್ನ ಮಗನ ಮೇಲೆ ಕನಿಕರ ತೋರ್ಸಪ್ಪ. ಈ ಮನೆಗೆ ಯಾವತ್ತಾದ್ರೂ ಶನಿ ಬಂತೋ ಆಗಿನಿಂದ ಈ ಕಷ್ಟಗಳು ನಮಗೆ ತಪ್ತಾ ಇಲ್ಲ. ಈ ಸಲ ಕೂಡ ಬೆಳೆಗೆ ಸರಿಯಾದ ದರ ಬರ್ಲಿಲ್ಲಮ್ಮ. ಇನ್ನು ಸಾಕಮ್ಮ ಸಾಕು, ನಿನ್ನ ಮಾತಿನಿಂದ ನನಗೆ ನೋವು ಕೊಡ್ಬೇಡ ಎನ್ನುತ್ತಾ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ತನ್ನ ರೂಮಿನಲ್ಲಿ ಹೋಗಿ ಅಳ್ತಾ ಇರ್ತಾನೆ. ಇಷ್ಟರಲ್ಲಿ ಅಲ್ಲಿಗೆ ನಂದಿನಿ ಶಾಂತಿಯರು ಬರುತ್ತಾರೆ. ಅಳ್ತಾ ಇರುವ ತನ್ನ ಅಪ್ಪ ರಮೇಶನನ್ನು ನೋಡಿ ನಂದಿನಿ, ಅಪ್ಪ ಅಪ್ಪ, ಹಾಗೆ ಯಾಕಪ್ಪ ಅಳ್ತಾ ಇದೀಯ ನೀನು? ಕಣ್ಣಲ್ಲಿ ಕಸ ಬಿತ್ತಾ? ಹಾಗೆ ಅಳ್ಬೇಡ ಅಪ್ಪ, ನಂಗೂ ಅಳು ಬರುತ್ತೆ. ಅಪ್ಪ ಅಪ್ಪ, ಇದನ್ನ ಏನ್ ನಡೀತು ಗೊತ್ತಾ? ಅಮ್ಮನ ಅಜ್ಜಿ ಬೈದ್ಲು, ತುಂಬಾ ಬೈದ್ಲು. ಅಮ್ಮಂಗೆ ಸರಿಯಾಗಿ ಖಚಿತವಾಗಿ ತಮ್ಮನೇ ಹುಡ್ತಾನೆ ಅಪ್ಪ. ಅರೆ ಬಂಗಾರು ಮುದ್ದುಗಳು, ನೀವು ಅನ್ನ ತಿಂದ್ರಾ? ನಾವು ತಿಂದ್ವಿ, ಅಮ್ಮನೇ ಇನ್ನೂ ತಿಂದಿಲ್ಲ. ಅಯ್ಯೋ, ಅಮ್ಮ ತಿಂದಿಲ್ವಾ? ಅಂದ್ರೆ ಅಮ್ಮ ನೀನು ಜೊತೆಯಾಗಿದ್ದೀನಿ ಎಂದು ರಮೇಶ್ ತಟ್ಟೆಯಲ್ಲಿ ಅನ್ನ ಕಲಸಿ ತನ್ನ ಹೆಂಡತಿಯ ಅನಾಮಿಕಗೆ ತಿನ್ನಿಸುತ್ತಾನೆ. ತಾನು ತಿನ್ನುತ್ತಾನೆ. ಮಧ್ಯದಲ್ಲಿ ಮಕ್ಕಳು ಕೂಡ ಅಮ್ಮ ಅಪ್ಪನ ಹತ್ತಿರಕ್ಕೆ ಸೇರಿ ಅವರು ಕೂಡ ಸ್ವಲ್ಪ ತಿನ್ನುತ್ತಾರೆ. ಆ ನಾಲ್ವರನ್ನು ನೋಡಿ ಶಾರದಮ್ಮ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾಳೆ. ಏನೋ ನನ್ ಮಗ ಹೇಗಿದ್ದವನು ಹೇಗಾಗಿ ಹೋದ, ರಾಜಯೋಗ ಅನುಭವಿಸಬೇಕಾದ ನನ್ನ ಮಗ ಹೀಗಾಗಿ ಹೋದ. ನನಗೆ ತುಂಬಾ ದುಃಖ ಅನಿಸ್ತಾ ಇದೆ. ಆ ದಿಕ್ಕು ಮಾರಿದ್ದು ಮನೆಗೆ ಬಂದಾಗಿನಿಂದ ನಮಗೆಲ್ಲ ಹೀಗೆ ನಡೀತಾ ಇದೆ. ಅದೊಂದು ಶನಿಗ್ರಹದ ಹಾಗಿದೆ. ಪಾಪ ನನ್ ಮಗನ ಜೀವನವನ್ನ ಕಷ್ಟದ ಪಾಲು ಮಾಡಿದ್ದಾಳೆ. ಅವಳು ಸತ್ತು ಹೋಗ್ಬಾರ್ದ, ಅವಳು ಬಾಯಿ ಬಿಡಬಾರ್ದ. ಹಾಗೆ ಶಾರದಮ್ಮ ತನ್ನಲ್ಲಿ ತಾನು ಬೈಕೋತಾ ಇರ್ತಾಳೆ. ಇನ್ನು ಮತ್ತೊಂದು ಕಡೆ ಅನ್ನ ತಿನ್ನುತ್ತಾ ಇರುವ ಅನಾಮಿಕಂಗೆ ನೋವು ಶುರುವಾಗುತ್ತದೆ. ಏನು ಅಂದ್ರೆ ನನ್ನಿಂದ ಆಗ್ತಾ ಇಲ್ಲ, ನೋವು ಶುರುವಾದ ಹಾಗಿದೆ, ನಾನು ಸಹಿಸಲಾರದೆ ಹೋಗ್ತಾ ಇದ್ದೀನಿ. Anamika, ನಿಂಗೇನಾಗಲ್ಲ, ಸ್ವಲ್ಪ ಸಹಿಸ್ಕೋ Anamika, ನಾನು ನಿನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಲ್ಲ, ಬೇಗ ಏನೋ ಒಂದು ಮಾಡಿ, ನನ್ನಿಂದ ಆಗ್ತಾ ಇಲ್ಲ. ಅಮ್ಮ ಅಮ್ಮ ಬೇಗ ಬಾ ಅಮ್ಮ, ನೀನು ಅನಾಮಿಕಳನ್ನ ನೋಡ್ತಾ ಇರು, ನಾನು ಹೋಗಿ ಯಾರನ್ನಾದ್ರೂ ಕರ್ಕೊಂಬರ್ತೀನಿ. ಮೊನ್ನೆ ನಿಂಗೆ ದುಡ್ಡು ಕೊಟ್ಟೆ ಅಲ್ಲ, ಹೋಗಿ ಅದನ್ನ ತಗೊಂಬ ಅಮ್ಮ. ಏನ ನೀನು, ಆ ದುಡ್ಡು ಯಾವಾಗ್ಲೂ ಖರ್ಚಾಗಿ ಹೋಯ್ತಲ್ಲ, ಮತ್ತೆ ಕೇಳ್ತಾ ಇದೀಯ ಯಾಕೆ? ಏನಮ್ಮ ನೀನ್ ಹೇಳ್ತಾ ಇರೋದು? ನಂಗೆ ತಿಳಿಯದೆ ಹಾಗೆ ಯಾಕೆ ಖರ್ಚು ಮಾಡಿದೆ? ಅದು ಅನಾಮಿಕಕ್ಕಾಗಿ ಎತ್ತಿಟ್ಟಿದ್ದು. ಏನು ಅಂದ್ರೆ ಅದೆಲ್ಲ ಆಮೇಲೆ ಮಾತಾಡ್ಬಹುದು, ಮೊದ್ಲು ಹೊರಡಿ, ಏನೋ ಒಂದು ಮಾಡಿ, ನನಗೆ ನೋವು ಹೆಚ್ಚಾಗ್ತಾ ಇದೆ, ಕಷ್ಟವನ್ನಿಸ್ತಾ ಇದೆ. ಅಪ್ಪ ಅಪ್ಪ, ಅಮ್ಮ ಯಾಕೆ ಅಳ್ತಾ ಇದ್ದಾಳೆ? ಅಮ್ಮ ಹಾಗೆ ಅಳ್ತಾ ಇದ್ರೆ ನಂಗೂ ಅಳು ಬರುತ್ತೆ.
ನಂಗ್ ಕೂಡ ಅಳು ಬರುತ್ತೆ ಅಪ್ಪ, ಅಮ್ಮನ್ ಹೊಡಿಬೇಡಿ, ಅಮ್ಮ ಪಾಪ. ಅಯ್ಯೋ ಅದೇನು ಇಲ್ಲಮ್ಮ, ಅಮ್ಮನ್ನ ನಾನೇನು ಹೊಡಿತೀನಿ ಹೇಳಿ? ನಿಮ್ಮಮ್ಮ ಬಂಗಾರ, ಅಮ್ಮನ ಹೊಟ್ಟೆಯಲ್ಲಿ ಪುಟ್ಟ ಮಗು ಇದ್ದಾನಲ್ಲ, ಅವನು ಹೊರಗೆ ಬರಬೇಕು ಅಂತ ನೋಡ್ತಾ ಇದ್ದಾನೆ, ಅದಕ್ಕೆ ಅಮ್ಮ ಅಮ್ಮ ಅಳ್ತಾ ಇದ್ದಾಳೆ. ನಾನು ಈಗ್ಲೇ ಅಮ್ಮನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಮ್ಮ, ನೀವು ಅಳಬೇಡಿ, ಮನೆಯಲ್ಲೇ ಇರಿ, ಅಜ್ಜಿ ಇದ್ದಾಳಲ್ಲ, ನಿಮ್ಗೇನು ಭಯವಿಲ್ಲ, ಜಾಗ್ರತೆ, ಬೇಗ ಬಂದ್ಬಿಡಿ ಅಪ್ಪ, ಅಮ್ಮನ್ನ ಜಾಗ್ರತೆಯಿಂದ ಕರ್ಕೊಂಡು ಹೋಗಿ. ಹಾಗೆ ಮಕ್ಕಳನ್ನು ಸಮಾಧಾನಿಸಿ ರಮೇಶ್ ತಕ್ಷಣ ಅಲ್ಲಿಂದ ಹೊರಡುತ್ತಾನೆ. ಅನಾಮಿಕಳನ್ನು ಕರೆದುಕೊಂಡು ಆಸ್ಪತ್ರೆಗೆ ಸೇರ್ಕೋತಾನೆ. ಇನ್ನು ಆ ದಿನ ಸಾಯಂಕಾಲ Anamika ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ಕೊಡುತ್ತಾಳೆ. ಆ ಮಗುವನ್ನು ನೋಡಿ Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಯಾಕೆ Anamika, ಬಂಗಾರದಂತ ಮಗು ಹುಟ್ಟಿದೆ, ಹಾಗೆ ಹತ್ರ ಹೇಗೆ ಹೇಳು? ಈಗ್ಲೇ ಇಬ್ರು ಹೆಣ್ಮಕ್ಳು ಹುಟ್ಟಿದ್ದಾರೆ ಅಂತ ಅತ್ತೆ ನನ್ನನ್ನ ದಿನನೂ ವೇದಿಸ್ತಾಳೆ, ನಾನಾ ಮಾತುಗಳಂತ ಇದೆ. ನಿಮ್ಮಮ್ಮ ಮಾತಾಡುವ ಮಾತನ್ನ ನಾನು ಸಹಿಸಲಾರದೆ ಹೋಗ್ತಾ ಇದ್ದೀನಿ. ಈಗ ಕೂಡ ಹೆಣ್ಮಗು ಹುಟ್ಟಿದೆ ಅಂತ ತಿಳಿದ್ರೆ ಇನ್ನು ನಿಮ್ಮಮ್ಮ ನನ್ನನ್ನ ಮನುಷ್ಯಳು ಅಂತ ಕೂಡ ನೋಡೋದಿಲ್ಲ ನೋಡೋದಿಲ್ಲ. ನೀನೇನು ಗಾಬರಿ ಆಗ್ಬೇಡ, ಅಮ್ಮನ್ ಜೊತೆ ನಾನ್ ಮಾತಾಡ್ತೀನಿ. ಹಾಗೆ Anamika ರಮೇಶರು ಅಂದುಕೊಳ್ಳುತ್ತಾ ಇರುವಾಗಲೇ ಅಲ್ಲಿಗೆ ಶಾರದ ಬರುತ್ತಾಳೆ. ಬರ ಬರುತ್ತಲೇ ಹುಟ್ಟಿದ ಮಗುವನ್ನು ನೋಡಿ ಮುಖ ಸಿಂಡರ್ಸ್ಕೋತಾಳೆ. ಚಿಚಿ, ಮತ್ತೆ ಹೆಣ್ಮಗು ಏನನ, ಇದೇನು ಬದುಕೋ ಏನೋ, ಹೀಗೆ ವರ್ಷೆಯಾಗಿ ಹೆಣ್ಮಕ್ಳು ಹುಟ್ಟುತ್ತಾ ಜೀವನ ನಾಶವಾಗಿ ಹೋಯ್ತು, ನಿನ್ನ ಕರ್ಮ, ನೀವು ಸಾಯ್ರಿ ಎನ್ನುತ್ತಾ ಶಾರದಮ್ಮ ಆಗಲೇ ಹುಟ್ಟಿದ ಮಗುವನ್ನು ಕೂಡ ಎತ್ತುಕೊಂಡು ಮುದ್ದಾಡಲಿಲ್ಲ. ಕೋಪದಿಂದ ನೋಡುತ್ತಾಳೆಂದ ಹೊರಟು ಹೋಗುತ್ತಾಳೆ. ಇನ್ನು ಮೂವರು ಹೆಣ್ಣು ಮಕ್ಕಳಿರುವ Anamika ದಿನವೂ ತನ್ನ ಅತ್ತೆಯ ಮಾತನ್ನು ಸಹಿಸಲಾರದೆ ಹೋಗ್ತಾ ಇರ್ತಾಳೆ. ಒಂದು ದಿನ ರಮೇಶ್, Anamika, ನನಗೆ ಒಂದು ಕೆಲಸ ಬಂದಿದೆ, ಪರ ಊರಿಗೆ ಹೋಗಿ ಹತ್ತು ದಿನ ಇರಬೇಕಾದ ಕೆಲಸ. ಅಲ್ಲಿ ಯಾವುದೋ ಹೊಲದ ಕೆಲಸ ಇದೆಯಂತೆ, ಅವರಿಗೆ ಕೆಲಸ ಮಾಡಿಕೊಟ್ರೆ ದುಡ್ಡು ತುಂಬಾ ಚೆನ್ನಾಗಿ ಕೊಡ್ತೀನಿ ಎಂದಿದ್ದಾರೆ. ಆ ದುಡ್ಡು ಕೈಗೆ ಬಂತು ಅಂದ್ರೆ ನಮ್ಮ ಕಷ್ಟಗಳು ಸ್ವಲ್ಪವರೆಗೂ ತೀರಿ ಹೋಗುತ್ತೆ. ಹೋಗಿ ಬರ್ಲಾ Anamika? ಹೋಗ್ ಬನ್ನಿ. ಈಗ ನೀವು ಸಂಪಾದಿಸಿದ್ರೆ ನಮ್ಮ ಮನೆ ಕಳೆಯೋದು. ನೀವು ಮಕ್ಕಳ ಬಗ್ಗೆ ನನ್ ಬಗ್ಗೆ ಏನೂ ಆಲೋಚಿಸ್ಬೇಡಿ, ನಾನು ಅವರಿಗೆ ಯಾವ ಕಷ್ಟವೂ ಬಾರದ ಹಾಗೆ ನೋಡ್ಕೋತೀನಿ, ನೀವು ಹೋಗ್ ಬನ್ನಿ. ಹಾಗೆ ರಮೇಶ್ ತನ್ನ ಹೆಂಡತಿ ಅನಾಮಿಕಳ ಹತ್ರ ಹೇಳಿ ಅಲ್ಲಿಂದ ಹೊರಡುತ್ತಾನೆ. ಇನ್ನು ಆಗಲೇ ಜೋರಾಗಿ ಮಳೆ ಬೀಳ್ತಾ ಇರುತ್ತೆ. ಭೀಕರವಾದ ಗಾಳಿ, ಮಿಂಚು, ಗುಡುಗುಗಳು ಹೆಚ್ಚಾಗುತ್ತದೆ. ಅದನ್ನು ನೋಡಿ ಮಕ್ಕಳು ಭಯಪಡ್ತಾ ಇರ್ತಾರೆ. ಅಮ್ಮ, ನಂಗ್ ತುಂಬಾ ಭಯವಾಗ್ತಾ ಇದೆ. ನಂಗ್ ಕೂಡ ಅಮ್ಮ ಭಯವಾಗ್ತಾ ಇದೆ. ನೀವೇ ಹೇಗೆ ಭಯಪಟ್ರೆ ಹೇಗಮ್ಮ? ನಾನಿದ್ದೀನಲ್ಲ, ಜಾಗೃತಿಯಾಗಿ ಮಲ್ಕೊಳ್ಳಿ, ನಮ್ಗೆ ಯಾವ ಭಯನೂ ಇಲ್ಲ. ಅಪ್ಪ ಎಲ್ಲಿಗೆ ಹೋಗಿದ್ದಾರೆ? ತಕ್ಷಣ ಅಪ್ಪನ ಬಾ ಅಂತ ಹೇಳಮ್ಮ, ಹೇಳು. ಬಂದ್ಬಿಡ್ತಾರಮ್ಮ, ಬಂದ್ಬಿಡ್ತಾರೆ. ಅಪ್ಪ ಈ ಹೊತ್ತಿಗೆ ಆಗ್ಲೇ ಬರ್ತಾನೆ ಇರ್ತಾರೆ. ಹಾಗೆ Anamika ತನ್ನ ಮಕ್ಕಳನ್ನು ಸಮಾಧಾನಿಸುತ್ತಾ ಇರ್ತಾಳೆ. ಇಷ್ಟರಲ್ಲಿ ಆನೆಕಲ್ಲು ಮಳೆ ಬೀಳೋದಕ್ಕೆ ಶುರುವಾಗುತ್ತದೆ. ಆ ಜಾಗದಲ್ಲಿ ಬಹಳ ಜನ ಮನೆಯಿಂದ ಹೊರಗೆ ಬಾರದೇ ಇರ್ತಾರೆ. ಹೊರಗೆ ಹೋದ್ರೆ ಕಲ್ಲು ಬಿದ್ದು ಬಹಳ ಜನ ಸತ್ತು ಹೋಗ್ತಾ ಇರ್ತಾರೆ. ಆ ಸಮಯದಲ್ಲಿಯೇ ಶಾರದಮ್ಮಂಗೆ ಒಂದು ಆಲೋಚನೆ ಬರುತ್ತೆ. ತಕ್ಷಣ ತನ್ನ ಸೊಸೆ Anamika ಮಕ್ಕಳನ್ನು ಮನೆಯ ಹೊರಗೆ ತಳ್ಳಿ ಬಾಗಿಲು ಹಾಕುತ್ತಾಳೆ.
ಅಯ್ಯೋ ಅತ್ತೆ, ದಯವಿಟ್ಟು ನಮ್ಮನ್ನ ಮನೆಯೊಳಗೆ ಬಿಡಿ, ಕಲ್ಲಿನ ಮಳೆ ಬೀಳ್ತಾ ಇದೆ, ಇಲ್ಲೇ ಇದ್ರೆ ನಾವು ಕಲ್ಲು ಬಿದ್ದು ಸಾಯೋದು ಕಾಯಂ. ದಯವಿಟ್ಟು ಮನೇಲಿ ಇರೋದಕ್ ಬಿಡಿ. ಅಲ್ಲೇ ಇರೇ, ಆ ಕಲ್ಲಿನ ಮಳೆಯಲ್ಲಿ ಸಾಯ್ರಿ, ಎಲ್ರು ಕಟ್ಟೆ ಕಟ್ಕೊಂಡ್ ಸಾಯ್ರಿ. ಆಗ ನನ್ ಮಗಂಗೆ ಮತ್ತೊಂದು ಸಂಬಂಧ ನೋಡಿ ಮದ್ವೆ ಮಾಡ್ತೀನಿ. ನಂತರ ಅವನು ತನ್ನ ಹೊಸ ಹೆಂಡತಿ ಜೊತೆ ಗಂಡು ಮಗ ಹೆರ್ತಾನೆ. ಆಗ ನಾನ್ ಅಂದ್ಕೊಂಡಿದ್ದು ನೆರವೇರುತ್ತೆ, ನನ್ನ ಆಸೆ ತೀರುತ್ತೆ. ನೀವು ಕೂಡ ಹೆಣ್ಣೆ ಅಲ್ವಾ ಅತ್ತೆ, ಸ್ವಲ್ಪ ಆದ್ರೂ ಕರುಣೆ ತೋರಿಸಿ. ತೋರ್ಸಲ್ವೇ ತೋರ್ಸಲ್ಲ, ಈ ದಿನ ನೀವು ಸಾಯೋದು ಕಾಯಂ. ಹಾಗೆ ಶಾರದಮ್ಮ ಅನ್ನುತ್ತಾ ಇರುವಾಗಲೇ ಇಷ್ಟರಲ್ಲೇ ಮನೆ ಮೇಲೆ ಒಂದು ದೊಡ್ಡ ಕಲ್ಲು ಬೀಳುತ್ತದೆ. ಆ ಕಲ್ಲಿನ ಕೆಳಗೆ ಸಿಕ್ಕೊಂಡು ಹೋಗಿ ಪ್ರಾಣದಿಂದ ಒದ್ದಾಡ್ತಾ ಇರ್ತಾಳೆ ಶಾರದಾ. ಅದನ್ನು ಗಮನಿಸಿದ Anamika ತಕ್ಷಣ ಡೋರನ್ನು ಒಡೆದು ಅಲ್ಲಿಗೆ ಹೋಗಿ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಶಾರದಮ್ಮಳನ್ನು ಕಾಪಾಡುತ್ತಾಳೆ. ಪ್ರಾಣವನ್ನು ಕಾಪಾಡಿದ ಅನಾಮಿಕಳನ್ನು ನೋಡಿ ಶಾರದಂಗೆ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತೆ. ತಾನು ತಪ್ಪು ಮಾಡಿದ್ದೀನಿ ಎಂದು ಗ್ರಹಿಸುತ್ತಾಳೆ. ಅಮ್ಮ Anamika, ತಪ್ಪು ಮಾಡಿದೆ ಅಮ್ಮ. ನಿನ್ನಂತಹ ಒಳ್ಳೆ ಮನಸ್ಸಿರುವ ಸೊಸೆನ ಸಾಯಿಸ್ಬೇಕು ಅಂತ ನೋಡ್ದೆ, ನನ್ನನ್ನು ಕ್ಷಮಿಸಿ ಅಮ್ಮ. ಅತ್ತೆ, ಹೆಣ್ಣಿಗೆ ಹೆಣ್ಣೆ ಶತ್ರು ಆಗಿ ಹೋಗಿದ್ದಾಳೆ. ಎಲ್ರೂ ಹೀಗೆ ಇರ್ತಾರೆ ಅಂತ ಅಂದ್ಕೋಬೇಡಿ. ಈ ಸೃಷ್ಟಿಗೆ ಮೂಲ ಹೆಣ್ಣೆ. ಗಂಡಸು ತಲೆ ಎತ್ತಿ ನಡಿಬೇಕು ಅಂತ ಹೇಳಿದ್ರೆ ಅವನ ಹಿಂದೆ ಕೂಡ ಒಂದು ಹೆಣ್ಣಿರುತ್ತದೆ. ಈ ಭೂದೇವಿ ಕೂಡ ಹೆಣ್ಣೆ. ನೀವು ನಾನು ಹೆಣ್ಣು ಮಕ್ಕಳೇ. ಹೆಂಗಸರು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅತ್ತೆ. ಅವರು ಅಂದ್ಕೊಂಡ್ರೆ ಏನಾದ್ರೂ ಸಾಧಿಸಬಲ್ಲರು. ಹೆತ್ರೆ ಹೆಣ್ಮಗುನ ಹೆರ್ಬೇಕು, ಬೆಳೆಸಿದ್ರೆ ಗಂಡಿನ ಮನಸ್ಸಿನಲ್ಲೇ ಬೆಳೆಸ್ಬೇಕು ಅತ್ತೆ. ಹೀಗೆ ಅವರನ್ನು ಸಾಯಿಸಿ ಕೈಗಳನ್ನ ಬಿಡಿಸ್ಬೇಕು ಅನ್ನೋದು ಪಾಪ, ಬಹಳ ದೊಡ್ಡ ಪಾಪ ಅತ್ತೆ. ಇನ್ನಾದ್ರೂ ನೀವು ಆ ವಿಷಯವನ್ನು ಗ್ರಹಿಸಿದ್ರೆ ಚೆನ್ನಾಗಿರುತ್ತೆ. ಅಂದಹಾಗೆ ಈಗ ಕೂಡ ನಿಮ್ಮನ್ನು ಕಾಪಾಡಿದ್ದು ಒಂದು ಹೆಣ್ಣು ಅಂತ ನೆನಪಿಟ್ಕೊಂಡ್ರೆ ಸಾಕು. ಅಯ್ಯೋ ತಾಯಿ, ಕ್ಷಮಿಸಮ್ಮ, ತಪ್ಪು ಮಾಡ್ದೆ. ನನ್ನ ಮೊಮ್ಮಕ್ಕಳನ್ನ ನನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೋತೀನಿ, ಇನ್ಮೇಲಿಂದ ಬೈಯಲ್ಲಮ್ಮ. ಹಾಗೆ ಶಾರದಮ್ಮ ತನ್ನ ತಪ್ಪನ್ನು ತಿಳಿದುಕೊಳ್ಳುತ್ತಾಳೆ. ಆಗಿನಿಂದ ತನ್ನ ಮಕ್ಕಳನ್ನು, ಮೂವರು ಮೊಮ್ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಶುರು ಮಾಡುತ್ತಾಳೆ. Anamika ಯಾವ ಸಮಸ್ಯೆ ಇಲ್ಲದೆ ತನ್ನ ಗಂಡ ಮಕ್ಕಳ ಜೊತೆ ಸೇರಿ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ನೋಡೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ವೃದ್ಧಾಶ್ರಮದಲ್ಲಿರುವ ಶಾರದಳನ್ನ ನೋಡಲು ರಮೇಶ್ ಹೋಗುತ್ತಾನೆ. ತಿಂಗಳಿಗೆ ಒಂದು ಸಲ ಹಾಗೆ ಹೋಗಿ ತನ್ನ ತಾಯಿಯನ್ನು ನೋಡುವುದು ಅವನ ಅಭ್ಯಾಸ. ಆ ದಿನ ಕೂಡ ಶಾರದಾ ತನ್ನವರಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಇಷ್ಟರಲ್ಲಿ ರಮೇಶ್ ಅಲ್ಲಿಗೆ ಬರ್ತಾನೆ. ಏನ್ ಮಗನೇ, ನೀನ್ ಒಬ್ನೇ ಬಂದಿದ್ಯಾ? Anamika ಬರ್ಲಿಲ್ವಾ? ಅವಳಿಗೆ ಕೆಲ್ಸ ಹೆಚ್ಚಾಗಿದೆ ಅಮ್ಮ, ಅದಕ್ಕೆ ಬಂದಿಲ್ಲ. ನಿಂಗೆ ಕ್ಯಾರೇಜ್ ಕಳ್ಸಿದ್ದಾಳೆ, ತಗೋ ತಿನ್ನಮ್ಮ. ಆಮೇಲೆ ತಿಂತೀನಿ ಬಿಡು. ಇಷ್ಟಕ್ಕೂ ಸೊಸೆ ಏನಂತಾಳೋ, ನನ್ ಬಗ್ಗೆ ಏನಾದ್ರೂ ಹೇಳ್ತಾಳಾ?
Anamika ಯಾವಾಗ್ಲೂ ನಿನ್ ಬಗ್ಗೆನೇ ದುಃಖ ಪಡ್ತಾಳಮ್ಮ. ನೀನು ಇಲ್ಲಿ ಆಶ್ರಮದಲ್ಲಿ ಇರೋದು ಅವಳಿಗೆ ನಿಜಕ್ಕೂ ಇಷ್ಟವಿಲ್ಲ. ಈಗಾದ್ರೂ ಮಿಂಚಿ ಹೋಗಿದ್ದೇನಿಲ್ಲ, ಮನೆಗೆ ಹೋಗೋಣ ಬಾ ಅಮ್ಮ. ನಿನ್ನ ಸೊಸೆ ನಿನ್ನ ಚೆನ್ನಾಗಿ ನೋಡ್ಕೋತಾಳೆ. ಬರಲ್ಲ ಕಣೋ, ಇಲ್ಲೇ ನಿಮ್ಮಪ್ಪ ಕೆಲಸ ಮಾಡ್ತಾ ಇದ್ರು. ಬಹಳ ವರ್ಷ ನಿಮ್ಮಪ್ಪ ನಾನು ಇಲ್ಲೇ ಕಳೆದ್ವಿ. ನಿಮ್ಮಪ್ಪ ಸತ್ತು ಹೋದ ಮೇಲೆ ಅವನ ನೆನಪೆಲ್ಲ ಇಲ್ಲೇ ಇದೆ. ಸ್ವಲ್ಪ ದಿನಗಳ ಹೊತ್ತು ಇಲ್ಲೇ ಇರ್ತೀನೋ. ನೀನೇನೋ ಹೀಗಂತ್ಯ, ಅಲ್ಲೇನೋ ಒಂದೇ ಗಲಾಟೆ. ಸೊಸೆಂದ್ರಿಬ್ರು ದಿನಾನು ಬೈಕೋತಾ ಇರ್ತಾರೆ, ಜಗಳವಾಡ್ತಾ ಇರ್ತಾರೆ. ಹೆಂಗಸ್ರಿಗೆ ಹೆಂಗಸ್ರೇ ಶತ್ರು ಅಂತಾರೆ. ಅದು ಕಣ್ಣಾರೆ ನೋಡ್ತಾ ಇದ್ದೀನಮ್ಮ. ರಮೇಶ್ ಹಾಗೆ ತನ್ನ ದುಃಖವನ್ನು ಹೇಳುತ್ತಾ ಇರುವಾಗ ಅಲ್ಲಿಗೆ ಶಾರದಳ ಚಿಕ್ಕ ಮಗ ರವಿ ಬರ್ತಾನೆ. ಬರುತ್ತಲೇ ಶಾರದಳ ಮುಂದೆ ಬೋರ್ ಅಂತ ಹೇಳ್ತಾನೆ, ಅಮ್ಮ, ಆ ಗಯ್ಯಾಳಿನ ನಾನ್ ಕುತ್ತಿಗೆ ಕಟ್ಟದೆ, ಅದು ಈಗ ನನಗೆ ನಿದ್ದೆ ಮಾಡೋಕ್ಕೂ ಬಿಡಲ್ಲಮ್ಮ. ಯಾವಾಗ ನೋಡಿದ್ರು ಜಗಳನೆ. ಮನೇಲಿ ದೊಡ್ಡವ್ರು ಯಾರು ಇಲ್ದೇ ಇರೋದಕ್ಕೆ ಸೊಸೆಯರಿಬ್ಬರದೇ ರಾಜ್ಯವಾಗಿದೆ. ಆಕೆ ಅಣ್ಣ ಕೂಡ ನನ್ಗೆ ಬೈತಾನಮ್ಮ. ಅರೆ, ನನ್ ಹೆಂಡ್ತಿನ ನಿನ್ ಹೆಂಡ್ತಿ ಬೈತಾ ಇದ್ರೆ ಸುಮ್ನೆ ಇರ್ತೀನಿ ಅಂದ್ಕೊಂಡಿದ್ಯೇನೋ? ಅದಕ್ಕೆ ನಿನ್ ಹೆಂಡ್ತಿನ ನಿನ್ನ ಹಿಡಿತದಲ್ಲಿ ಇಟ್ಕೋ. ಅದ್ಕೆ ಎಲ್ರನ್ನೂ ಅರ್ಥ ಮಾಡ್ಕೊತಾಳಲ್ವಾ, ನನ್ ದುಃಖನ್ ಕೂಡ ಸ್ವಲ್ಪ ಅರ್ಥ ಮಾಡ್ಕೊಂಡು ನನ್ ಹೆಂಡ್ತಿನ ಬಿಡ್ಬೋದಲ್ಲ. ಅದಲ್ಲ ಮಗನೇ ಎಂದು ಅನ್ನುತ್ತಾ ಇರುವಾಗ ಶಾರದಾ ಮಧ್ಯದಲ್ಲಿ ಸೇರ್ಕೊಂಡು ಮಾತಾಡ್ತಾಳೆ. ಇನ್ನು ಸಾಕು ನಿಲ್ಲಿಸ್ರೋ, ಇಲ್ಲಿ ಬಂದು ಕೂಡ ನೀವಿಬ್ರು ಹೀಗೆ ಬೈಕೊಂತ ಇರ್ತೀರಾ? ನಾನು ಹೇಳೋದನ್ನ ಕೇಳಿ ಸ್ವಲ್ಪ ಹೊತ್ತು ಪ್ರಶಾಂತವಾಗಿ ಇರಿ. ಹೌದು, ಚಿಕ್ಕ ಸೊಸೆ ಅಂಜಲಿ ಬರ್ಲಿಲ್ವಾ? ಏನಮ್ಮ ಪ್ರತಿ ಸಲ ಅಂಜಲಿನೇ ಕೇಳ್ತಾ ಇರ್ತೀಯಾ? ಅದು ಇದುವರೆಗೂ ಒಂದ್ ಸಲ ಆದ್ರೂ ಇಲ್ಲಿಗೆ ಬಂದಿದ್ಲಾ? ಮತ್ತೆ ಮತ್ತೆ ಅದನ್ನೇ ಯಾಕಮ್ಮ ಕೇಳ್ತೀಯಾ? ಯಾವತ್ತಿಗಾದ್ರೂ ಇಲ್ಲಿಗೆ ಬಾರದೇ ಇರಲ್ವಾ ಅಂತ ಎದುರು ನೋಡ್ತಾ ಇದ್ದೀನಿ. ಎಲ್ಲ ನಿನ್ ಹುಚ್ಚು ಹೊರತು ನೀನ್ ಮಾತ್ರ ಮನೆಗ್ ಬರ್ಬೇಡ, ಇಲ್ಲೇ ಇರು. ನೀನ್ ಹೀಗೆ ಇರೋದ್ರಿಂದಲೇ ಅವ್ರು ಹೀಗೆ ತಯಾರಾಗಿದ್ದಾರೆ. ನಮ್ ಸಂಸಾರ ನಾಶವಾಗ್ತಾ ಇದೆ. ಹೆಂಡತಿ ಗೋಳು ಸಹಿಸಲಾರ್ದೆ ಹೋಗ್ತಾ ಇದೀವಿ. ನೀನು ಈ ಮನೆಯಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಅವ್ರು ಇಷ್ಟು ಹೆಚ್ಕೋತಾ ಇರ್ಲಿಲ್ಲ. ಹೌದಮ್ಮ, ತಮ್ಮ ಹೇಳಿದ್ದು ನಿಜಾನೇ ಅಲ್ವಾ? ನಮ್ಗಾಗಿ ಆದ್ರೂ ಮನೆಗೆ ಬಾಮ್ಮ. ಸರಿಯಪ್ಪ, ನಾನು ಆಲೋಚಿಸ್ತೀನಿ. ಹೇಗೂ ಇಲ್ಲಿಗೆ ಬಂದಿದ್ದೀರಲ್ಲ, ಸ್ವಲ್ಪ ತಿಂದು ಹೋಗಿ ಎಂದು ಶಾರದಾ ಅನ್ನವನ್ನು ಕಲಸಿ ತನ್ನ ಇಬ್ಬರು ಮಕ್ಕಳಿಗೂ ತಿನ್ನಿಸುತ್ತಾಳೆ. ಕಣ್ಣೀರು ಹಾಕಿಕೊಳ್ಳುತ್ತಾ ರಮೇಶ್ ರವಿ ಅನ್ನ ತಿಂತಾರೆ. ಅದಕ್ಕೆ ದೊಡ್ಡೋರು ಹೇಳ್ತಾ ಇರ್ತಾರೆ, ತಾಯಿ ಹೊಟ್ಟೆ ನೋಡ್ತಾಳೆ, ಹೆಂಡತಿ ಜೇಬ್ ನೋಡ್ತಾಳೆ ಅಂತ. ನಿನ್ ಹತ್ರ ಬಂದಾಗ ಮಾತ್ರ ಎಷ್ಟು ಪ್ರಶಾಂತವಾಗಿರುತ್ತೋ ಗೊತ್ತಮ್ಮ. ಮನೇಲೂ ಕೂಡ ನಾನು ಇಷ್ಟ ಅನ್ನ ತಿಂದಿಲ್ಲಮ್ಮ, ನಿನ್ ಹತ್ರ ಬಂದ್ರೇನೆ ಹೊಟ್ಟೆ ತುಂಬಾ ತಿಂತೀನಿ. ನಿನ್ನ ಕೈಯಿಂದ ಇಟ್ರೆ ಅಮೃತದ ಹಾಗಿರುತ್ತಮ್ಮ. ಇನ್ನು ಸಾಕು ನಿಲ್ಲಿಸ್ರೋ. ಈಗ ನೀವು ಹೆಂಡತಿಯರು ಅಂದ್ಕೋತಾ ಇರೋರು ನಾಳೆ ನಿಮ್ ಮಕ್ಕಳಿಗೆ ಅಮ್ಮ ಆಗ್ತಾರ ಕಣೋ, ಅದು ನೆನಪಲ್ಲಿ ಇಟ್ಕೊಳ್ಳಿ. ಹೆಂಡತಿಯರನ್ನ ಕಡಿಮೆಯಾಗಿ ಮಾತಾಡ್ಬೇಡಿ. ಇಂದಿನ ಹೆಂಡತಿಯರೇ ನಾಳಿನ ಅಮ್ಮಂದಿರು ಅನ್ನೋ ವಿಷಯನ ಮರ್ತ್ ಹೋಗ್ಬೇಡಿ. ನೀನ್ ಯಾವಾಗ್ಲೂ ಹಾಗೇನೆ ಅಮ್ಮ, ಏನೋ ಒಂದು ಹೇಳ್ತಾನೆ ಇರ್ತೀಯ.
ಸರಿ, ಸಮಯ ಆಗ್ತಾ ಇದೆ, ಇನ್ನು ನಾವು ಹೋಗ್ ಬರ್ತೀವಮ್ಮ ಎಂದು ಶಾರದಳ ಹತ್ತಿರದಿಂದ ಮಕ್ಕಳಿಬ್ಬರು ಹೊರಡುತ್ತಾರೆ. ದಾರಿ ಮಧ್ಯದಲ್ಲಿ ಇಬ್ಬರು ಬಹಳ ಹೊತ್ತು ಮಾತಾಡ್ಕೋತಾರೆ. ಹಾಗೆ ಒಬ್ಬರನ್ನೊಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಸೇರಿಕೊಂಡ ಅಣ್ಣ ತಮ್ಮಂದಿರು ಆಗಿನಿಂದ ಎಡಕ್ಕೆ ಬಲಕ್ಕೆ ಮುಖ ಹಾಕೊಂಡು ತಿರುಗ್ತಾರೆ. ಮನೆಯಲ್ಲಿ ಒಂದು ಕಡೆ Anamika, ಮತ್ತೊಂದು ಕಡೆ ಅಂಜಲಿ ಇರುತ್ತಾರೆ. ಏನ್ರಿ ಅತ್ತೆ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ? ಹಾ, ಅಮ್ಮ ಚೆನ್ನಾಗಿದ್ದಾಳೆ Anamika. ನಿನ್ನ ಕೇಳಿದ್ಲು, ಈ ಸಲವಾದ್ರೂ ನಿನ್ನನ್ನ ಹಿಂದ್ಗಡೆ ಇಟ್ಕೊಂಡು ಕರ್ಕೊಂಬ ಅಂದ್ರು. ಓ ಹೌದಾ, ನಾನಂದ್ರೆ ಅತ್ತೆಗೆ ಎಷ್ಟೊಂದು ಪ್ರೇಮನೋ. Anamika ರಮೇಶರು ಹಾಗೆ ಮಾತನಾಡುತ್ತಾ ಇದ್ದರೆ ಅವರನ್ನು ಕೋಪದಿಂದ ನೋಡ್ತಾ ಇರುವ ಅಂಜಲಿ ತನ್ನ ಗಂಡನನ್ನು ನೋಡಿ, ಇಲ್ಲೋಡು ನಿಮ್ಮನ್ನೇ ಅತ್ತೆ ನನ್ನನ್ನು ಕೇಳಿದ್ರಾ ಇಲ್ವಾ? ಕೇಳಿದ್ರೆ ನಿನ್ನನ್ನೇ ಮತ್ತೆ ಮತ್ತೆ ಕೇಳಿದ್ಲು. ಬರುವ ಬರೋ ಸಲಕ್ಕೆ ನಿನ್ನನ್ನ ಖಚಿತವಾಗಿ ಕರ್ಕೊಂಬ ಅಂತಂದ್ಲು, ಕರ್ಕೊಂಬರ್ತೀನಿ ಅಂದೆ. ನೋಡಿದ್ರಾ, ಪ್ರತಿ ಸಲ ನಾನು ಹೋಗದೆ ಇದ್ರು ನನ್ ಬಗ್ಗೆನೇ ಕೇಳ್ತಾರೆ. ಅದು ಪ್ರೇಮ ಅಂದ್ರೆ. ಕೆಲವ್ರ ಹಾಗೆ ನಾನು ಕೇಡ್ ಮಾಡೋದಿಲ್ಲ, ಒಳ್ಳೇದೇ ಮಾಡ್ತೀನಿ. ಅರೆ ಅರೆ, ಯಾಕೆ ಹಾಗೆ ಅಂತ ಇದೀಯಾ? ಮತ್ತೆ ಜಗಳ ಆಡೋದಕ್ಕಾ? ಜಗಳನ ನಾನು ಮಾಮೂಲಿಯಾಗಿ ಹೇಳ್ತೇನೆ ರೀ. ಪ್ರತಿ ಸಲ ಅದೇ ದೊಡ್ಡದು ಅಂತ ಅಂದ್ಕೊಳ್ಳುತ್ತೆ. ಅವಳ ದೊಡ್ಡತನನ ತಗೊಂಡೋಗಿ ಎಲ್ಲಾದ್ರೂ ಇಡು ಅಂದ್ರೆ ನನ್ನ ಹತ್ರ ತೋರಿಸ್ಬೇಡ ಅಂತ ಹೇಳಿ. ಹಾಗೆ ಅಂಜಲಿ ಅನ್ನುವ ಹೊತ್ತಿಗೆ ಆ ಕಡೆ ಇರುವ ಅನಾಮಿಕಂಗೆ ಕೋಪ ತಳ್ಕೊಂಡು ಬರುತ್ತೆ. ನೋಡಿದ್ರ ಅವಳ ಪೊಗರನ್ನ, ಯಾವಾಗ್ಲೂ ಅವಳ ನಾಲ್ಗೆ ಸೀಳ್ಬೇಕು ಅನ್ಸುತ್ತೆ. ಅದು ದೊಡ್ಡ ಮನೆಯಿಂದ ಬಂದಿದ್ದಾಳೆ ಅಂತ ಪ್ರತಿ ಸಲ ಹುಚ್ಚಾಗಿ ಮಾತನಾಡೋದು ನನ್ಗಿಷ್ಟವಾಗಲ್ಲ. ಬಿಟ್ಬಿಡು Anamika, ನನ್ ಮಾತ್ ಕೇಳಿ ಬಿಟ್ಬಿಡು. ನೀವಿಬ್ರು ಹೀಗೆ ಜಗಳವಾಡೋದು ನನ್ಗಿಷ್ಟವಿಲ್ಲ. ನೀವು ಸುಮ್ನೆ ಇರಿ. ಊರಿನ ನಾಯಿ ಹಾಗೆ ಕಿರ್ಚ್ಕೋತಾ ಇದ್ರೆ ನಾನು ಸುಮ್ನೆ ಇರೋದಿಲ್ಲ. ನನ್ನೇನೆ ಬೀದಿ ನಾಯಿ ಅಂತ ಇದ್ಯಾ, ನಿನ್ಗೆಷ್ಟು ಧೈರ್ಯ? ಕುಂಬಳಕಾಯಿ ಕಳ್ಳ ಅಂದ್ರೆ ಭುಜ ತಟ್ಕೊಂಡ್ ನೋಡಿದ್ರಂತೆ. ಹಾಗಿದೆಯೇ ನಿನ್ ಕತೆ? ಬೀಗೋದೊಂದೇ ಅಲ್ಲ, ಸ್ವಲ್ಪ ತಲೆ ಇಟ್ಟು ಆಲೋಚನೆ ಮಾಡು. ನನ್ ತಂಟೆಗ್ ಬಂದ್ರೆ ನಾನು ಏನ್ ಮಾಡ್ತೀನೋ ಗೊತ್ತಲ್ವಾ? ಏನ್ ಮಾಡ್ತೀಯೇ, ಏನ್ ಮಾಡ್ತೀಯಾ? ಹೊಡ್ತೀಯಾ? ಹೊಡಿ ನೋಡೋಣ. ನಿನ್ನ ಕೆನ್ನೆಗೆ ಬಾರಿಸ್ತೀನಿ, ನಿನ್ ನಾಲ್ಗೆನ ಚೂರ್ ಚೂರ್ ಮಾಡ್ತೀನಿ, ನಿನ್ನ ಚರ್ಮ ಸುಲ್ದು ಚಪ್ಪಲಿ ಮಾಡಿಸ್ಕೋತೀನಿ. Anamika ಅಂಜಲಿ ಇಬ್ರು ಬೈಗುಳ ಪುರಾಣ ಶುರು ಮಾಡುತ್ತಾರೆ. ಇಬ್ಬರು ಹಾಗೆ ಬೈಕೋತಾ ಇದ್ರೆ ಮತ್ತೊಂದು ಕಡೆ ರಮೇಶ್ ರವಿ ಸ್ವಲ್ಪ ದೂರಕ್ಕೆ ಹೋಗಿ ಕಿವಿ ಮುಚ್ಕೋತಾರೆ. ಹಾಗೆ ಕೆಲವು ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಯಾವತ್ತಿನ ಹಾಗೆ ತನ್ನ ತಾಯಿ ಶಾರದಾ ಇರುವ ವೃದ್ಧಾಶ್ರಮಕ್ಕೆ ಹೋಗುತ್ತಾರೆ ರಮೇಶ್ ರವಿ. ಅವರನ್ನು ನೋಡಿ ಶಾರದಾ ಬಹಳ ಸಂತೋಷಿಸುತ್ತಾಳೆ. ಏನ್ರೋ ಈ ಸಲ ಮುಖ ಯಾಕೆ ಹಾಗಿಟ್ಕೊಂಡಿದ್ದೀರಾ? ಎಲ್ಲ ಚೆನ್ನಾಗೇ ಇದೆಯಲ್ವಾ? ನಿಮ್ ಹೆಂಡತಿರು ಚೆನ್ನಾಗೇ ಇದ್ದಾರಲ್ವಾ? ಅಮ್ಮ, ದಯವಿಟ್ಟು ನನ್ ಮಾತ್ ಕೇಳಮ್ಮ, ನೀನ್ ಬೇಗ ಮನೆಗ್ ಬಾ ಅಮ್ಮ, ಸಹಿಸಲಾರ್ದೆ ಹೋಗ್ತಾ ಇದೀವಿ. ನನ್ ಹೆಂಡತಿ ಪರವಾಗಿಲ್ಲ ಹೊರತು ಇವನ್ ಹೆಂಡತಿ ಅಂಜಲಿ ಅಂತೂ ಬಾಯಿಗೆ ಹದ್ದೇ ಇಲ್ವಮ್ಮ. ಬೇಕು ಅಂತ ದಿನಾನು ಜಗಳವಾಡ್ತಾಳೆ. ಅರೆ ಅಣ್ಣಯ್ಯ, ಅತ್ಗೇನು ಸ್ವಲ್ಪ ಸಹನೆಯಿಂದ ಇರುವಂತ ಹೇಳ್ಬೋದಲ್ಲ, ಹಾಗೆ ಅನಗತ್ಯವಾಗಿ ಬಾಯಿ ಹರಿಸೋದೇನಕ್ಕೆ? ಏಯ್, ನನ್ ಕೋಪ ತರಿಸ್ಬೇಡ. ತಪ್ಪೆಲ್ಲ ನಿನ್ ಹೆಂಡತಿ ಹತ್ರ ಇಟ್ಕೊಂಡು ಹೀಗಂತ ಇದ್ಯಾ? ಮರ್ಯಾದೆಗೆ ನಿನ್ ಹೆಂಡ್ತಿನ ಸರಿಯಾಗಿರು ಅಂತ ಹೇಳು, ಇಲ್ಲ ಅಂದ್ರೆ ನಾನು ಏನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ.
ನೋಡಮ್ಮ, ಅಣ್ಣ ಕೂಡ ನನ್ನನ್ನು ಹೇಗಂತ ಇದ್ದಾನೋ, ಒಬ್ರಾದ್ರೂ ತಗ್ಬೇಕಲ್ವಾ? ರವಿ ಹಾಗೆ ಹೇಳುವ ಹೊತ್ತಿಗೆ ಶಾರದಾ ಅರ್ಚುತ್ತಾಳೆ. ರಮೇಶ್ ರವಿ ಇಬ್ಬರು ಮೌನವಾಗಿದ್ದು ಬಿಡುತ್ತಾರೆ. ಆಗ ಶಾರದಾ, ದಿನ ದಿನಕ್ಕೂ ನಿಮ್ ದುಃಖ ನೋಡ್ತಾ ಇದ್ರೆ ನನ್ಗೆ ಪಾಪ ಅನ್ಸುತ್ತೆ ಕಣೋ, ದುಃಖ ಪಡಬೇಡಿ. ಮತ್ತೆ ಹಾಗಿದ್ರೆ ಬಂದು ನಮ್ಮ ಸಮಸ್ಯೆನ ಪರಿಹರಿಸಮ್ಮ, ಬಾಯಲ್ಲಿ ಹೇಳೋದಲ್ಲ. ಬರ್ತೀನಿ ಕಣೋ ಬರ್ತೀನಿ, ನಿಮ್ಮ ದುಃಖನ ನೋಡಲಾರ್ದೆ ಹೋಗ್ತಾ ಇದ್ದೀನಿ. ನಿಮ್ಮ ಸಂಸಾರ ಚೆನ್ನಾಗಿರ್ಬೇಕು, ನೀವು ಸಂತೋಷವಾಗಿರ್ಬೇಕು, ಅದು ನಾನ್ ನೋಡ್ಬೇಕು. ಅಂದ್ರೆ ಈಗ ಬರ್ತೀಯಮ್ಮ, ನಮ್ ಮನೆಗ್ ಹೋಗೋಣ್ವಾ? ಬಂದ್ಬಿಡಮ್ಮ, ಬಾಮ್ಮ ಪ್ಲೀಸ್. ಬರ್ತೀನಿ, ಆದ್ರೆ ನೀವಿಬ್ಬರು ಒಂದು ಕೆಲಸ ಮಾಡ್ಬೇಕು. ಏನಮ್ಮ ಅದು? ಆ ಕೆವಿನ ಈ ಕಡೆ ಕಳಿಸಿ ಎಂದು ಶಾರದಾ ತನ್ನ ಇಬ್ಬರು ಮಕ್ಕಳನ್ನು ಹತ್ತಿರಕ್ಕೆ ಕರೆದು ಅವರ ಕಿವಿಯಲ್ಲಿ ಏನೋ ಹೇಳುತ್ತಾಳೆ. ಶಾರದಾ ಹೇಳಿದ ಮಾತನ್ನು ಕೇಳಿ ರಮೇಶ್ ರವಿ ಬಹಳ ಸಂತೋಷಿಸುತ್ತಾರೆ. ಇನ್ನು ಶಾರದಳನ್ನು ಮನೆಗೆ ಕರ್ಕೊಂಡು ಹೋಗ್ತಾರೆ. ಅತ್ತೆಯನ್ನು ನೋಡಿ ಇಬ್ಬರು ಸೊಸೆಯಂದಿರು ಎಡಮುಖ ಬಲಮುಖ ಇಟ್ಕೋತಾರೆ. ಅತ್ತೆ, ನೀವು ಬರೋದು ನನಗ್ ಸಂತೋಷವಾಗೇ ಇದೆ. ಅತ್ತೆ, ಇನ್ನು ನೀವು ಇಲ್ಲೇ ಇರ್ತೀರಲ್ವಾ? ನಮ್ಮನ್ ಬಿಟ್ಟು ಹೊರಟು ಹೋಗಲ್ವಲ್ಲ? ಇಲ್ಲಮ್ಮ, ನಾನು ಈ ಹೊತ್ತು ಇಲ್ಲೇ ಇರ್ತೀನಿ. ಒಂದು ಮುಖ್ಯವಾದ ಕೆಲಸವಿದೆ, ಅದಕ್ಕೆ ಬಂದೆ. ಈಗ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋತೀನಿ, ಊಟವಾದ್ಮೇಲೆ ನಂತರ ಮಾತಾಡೋಣ. ನಾಳೆ ಬೆಳಿಗ್ಗೆನೆ ಎದ್ದು ಹೊರಟೋಗ್ತೀನಿ. ಹಾಗೆ ಹೇಳಿದ ಶಾರದಾ ತನ್ನ ರೂಮಿಗೆ ಹೊರಟು ಹೋಗುತ್ತಾಳೆ. ಶಾರದಾ ಹೋದ ನಂತರ ರಮೇಶ್ ರವಿ ಕೂಡ ತಮ್ಮ ತಮ್ಮ ರೂಮ್ ಒಳಗೆ ಹೋಗುತ್ತಾರೆ. ಇಲ್ಲಿ ನೋಡು Anamika, ಅಮ್ಮ ಬಂದ ಕೆಲಸ ಏನು ಅಂತಂದ್ರೆ ಈ ಆಸ್ತಿನ ಸೊಸೆಂದಿರಲ್ಲಿ ಯಾರೋ ಒಬ್ಬರ ಹೆಸರು ಮೇಲೆ ಬರಿತಾಳಂತೆ. ಆಕೆಗೆ ಹಿಡಿಸಿದ ಹಾಗಿರು, ಇಲ್ಲ ಅಂದ್ರೆ ಆಸ್ತಿ ನಿನ್ ಮೇಲೆ ಬರೆಯಲ್ಲ. ಆಕೆಗೆ ಇಷ್ಟ ಬಂದ ಹಾಗೆ ಮಾಡು, ಸರಿನಾ? ಇನ್ನು ನೋಡ್ಕೊಳ್ಳಿ ನಾನು ಏನ್ ಮಾಡ್ತೀನೋ. ಈ ಮಳೆಯಲ್ಲಿ ಅತ್ತೆಗೆ ಇಷ್ಟವಾದ ಮೀನಿನ ಸಾರು ಮಾಡ್ತೀನಿ, ಅದು ತಿಂದು ಅತ್ತೆ ಸಂತೋಷಿಸುತ್ತಾಳೆ. ಇನ್ನು ಆಸ್ತಿ ಅಂತೀರಾ, ಅದು ನನಗೆ ಅಗತ್ಯವಿಲ್ಲ, ನೀವೇ ನಂಗೆ ದೊಡ್ಡ ಆಸ್ತಿ. ಹಬ್ಬ, ಚೆನ್ನಾಗಿ ಹೇಳ್ದೆ. ನಾನಂದ್ರೆ ನಿಂಗೆ ಎಷ್ಟು ಪ್ರೀತಿ Anamika. ಸರಿ, ಅಮ್ಮಂಗೆ ಇಷ್ಟವಾದ ಮೀನಿನ ಹುಳಿ ಶುರು ಮಾಡು ಮತ್ತೆ ಎಂದು Anamika ರಮೇಶರು ಮಾತನಾಡಿಕೊಳ್ಳುತ್ತಾರೆ. ಮತ್ತೊಂದು ಕಡೆ ಇನ್ನೊಂದು ರೂಮಿನಲ್ಲಿರುವ ರವಿ ತನ್ನ ಹೆಂಡತಿ ಅಂಜಲಿ ಹತ್ರ, ಸೊಸೆಂದ್ರಲ್ಲಿ ಒಬ್ರಿಗೆ ಆಸ್ತಿ ಬರೆಯೋದಕ್ಕೆ ಅಮ್ಮ ಇಲ್ಲಿಗೆ ಬಂದಿದ್ದಾಳೆ ಗೊತ್ತಾ? ನೀನ್ ಏನ್ ಮಾಡ್ತೀಯೋ ಮಾಡ್ಕೋ, ಆಸ್ತಿ ಮಾತ್ರ ನಿಂಗೆ ಸೇರ್ಬೇಕು. ಅಮ್ಮಂಗೆ ಇಷ್ಟವಾದದ್ದೇನೋ ಮಾಡಿ ಅಮ್ಮನ್ನ ಸಂತೋಷಪಡಿಸು ಅಂಜಲಿ, ಸರಿನಾ? ಅಬ್ಬಾ, ಇನ್ ನಾನು ಏನ್ ಮಾಡ್ತೀನೋ ನೋಡಿ, ಆಸ್ತಿ ನಮ್ಗೆ ಖಚಿತವಾಗಿ ಬಂದೇ ಬರುತ್ತೆ. ಅತ್ತೆಗೆ ಮೀನಿನ ಹುಳಿ ಅಂದ್ರೆ ಇಷ್ಟ ಅಲ್ಲ, ಈ ಮಳೆಯಲ್ಲಿ ಬಿಸಿ ಬಿಸಿ ಮೀನಿನ ಹುಳಿ ತಿಂದು ಅತ್ತೆ ಆಸ್ತಿ ನನಗೆ ಬರ್ದೇ ಕೊಡ್ತಾಳೆ ನೋಡಿ. ಹೇಳೋದಲ್ಲ, ಮಾಡಿ ತೋರ್ಸು. ಹಾಗೆ ರವಿ ಅಂದಿದ್ದರಿಂದ ಅಂಜಲಿ ಅಡಿಗೆ ಮನೆಗೆ ಬರುತ್ತಾಳೆ. ಅಲ್ಲಿ ನೋಡಿದರೆ ಮತ್ತೊಂದು ಕಡೆ Anamika ಕೂಡ ಮೀನಿನ ಹುಳಿನೇ ಮಾಡ್ತಾ ಇರ್ತಾಳೆ. ಇಬ್ಬರು ಒಬ್ಬರನ್ನೊಬ್ಬರು ನೋಡ್ಕೊಂಡು ಎಡಮುಖ ಬಲಮುಖ ಇಟ್ಕೊಂಡು ಮೀನಿನ ಹುಳಿ ಮಾಡ್ತಾ ಇರ್ತಾರೆ. ಇನ್ನು ಆ ದಿನ ರಾತ್ರಿ ಊಟ ತಿನ್ನೋದಕ್ಕೆ ಕೂತ್ಕೊಳ್ಳುತ್ತಾಳೆ ಶಾರದಾ. ಇಬ್ಬರು ಸೊಸೆಂದರು ಮೀನಿನ ಹುಳಿಯನ್ನು ತಗೊಂಡ್ಬರ್ತಾರೆ. ಅತ್ತೆ, ನಿಮ್ಗಿಷ್ಟ ಅಂತ ಮೀನಿನ ಹುಳಿ ಮಾಡಿದ್ದೀನಿ, ತಿನ್ನಿ. ಅತ್ತೆ, ನಾನು ಮೀನಿನ ಹುಳಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಈ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ನಾನು ಮಾಡಿದ ಮೀನಿನ ಹುಳಿನೇ ತಿನ್ನಿ. ನೋಡಿ ಅಮ್ಮ, ಈಗ ನೀವಿಬ್ರು ಈ ಮೀನಿನ ಹುಳಿನ ಬದಲಾಯಿಸ್ಕೊಂಡು ತಿನ್ನಿ. ಯಾಕೆ ಅತ್ತೆ?
ಅದು ಮಾಡಿದ್ದು ನಾನ್ ತಿನ್ನಲ್ಲ ಅತ್ತೆ. ಇಲ್ಲಮ್ಮ, ನೀವು ಖಚಿತವಾಗಿ ತಿನ್ಬೇಕು. ನಾನ್ ಹೇಳಿದ ಹಾಗೆ ಕೇಳ್ತೀರಾ ಅಂದ್ರೆ ತಿನ್ನಿ. ಶಾರದಾ ಹಾಗೆ ಹೇಳುತ್ತಲೇ ಅವರು ಮಾಡಿದ ಮೀನಿನ ಹುಳಿಯನ್ನು ಬದಲಾಯಿಸಿಕೊಂಡು ತಿಂತಾರೆ ಸೊಸೆಯಂದಿರಿಬ್ಬರು. ಸ್ವಲ್ಪ ಹೊತ್ತಿನ ನಂತರ ಶಾರದಾ, ಇದು ಎರಡು ನೀವು ಬೇರೆ ಬೇರೆಯಾಗಿ ಮಾಡಿದ್ದೀರಾ, ಆದ್ರೆ ಒಂದೇ ಹುಳಿ ಅಲ್ವಾ? ಹಾಗೆ ನೀವಿಬ್ಬರು ಬೇರೆ ಆದರೂ ಒಂದೇ ಮನೆಯಲ್ಲೇ ಅಲ್ವಾ ಇರೋದು? ನನ್ನ ಜೀವನವೆಲ್ಲವನ್ನು ನನ್ನ ಗಂಡನ ಜೊತೆ ಸಂತೋಷವಾಗಿ ಕಳೆದೆ ಅಮ್ಮ, ಆದ್ರೆ ನೀವು ಹಾಗೆ ಇರ್ತಾ ಇಲ್ಲ. ನಾನು ಯಾವಾಗ ಸಾಯ್ತೀನೋ ಗೊತ್ತಿಲ್ಲ. ಸಾಯುವ ಒಳಗೆ ಒಬ್ಬರನ್ನೊಬ್ಬರು ಜೊತೆಯಾಗಿರ್ಬೇಕು. ನಿಮ್ ಹಾಗೆ ಜೊತೆ ಇಲ್ಲದೆ ಇರಬಾರ್ದು. ಕಲಿತು ಬೆರೆತು ಇರ್ಬೇಕಾದ ನೀವೇ ಹೀಗೆ ಜಗಳವಾಡ್ತಾ ಇದ್ದೀರಾ. ಒಬ್ಬರ ಕಷ್ಟ ಇನ್ನೊಬ್ರು ಹಂಚ್ಕೊಂಡ್ರೆ ಆ ಜೀವನನೇ ಬೇರೆ ಅಮ್ಮ. ಬಹಳ ಕಾಲ ಕಲಿತು ಇರಮ್ಮ, ಬೇರೆಯಾಗಿ ಬದುಕಬೇಡಿ, ಕಣ್ಣೀರಿನ ಜೊತೆ ಬದುಕಬೇಡಿ. ಅಲ್ಲಿಯವರೆಗೂ ಬೈಕೊಂಡವರು ಶಾರದಳ ಮಾತಿಗೆ ಸ್ರವಿಸಿ ಹೋಗಿ ಕೈ ಜೋಡಿಸುತ್ತಾರೆ. ಕ್ಷಮಿಸು ಅಕ್ಕ, ನೀನು ಕೂಡ ನನ್ನನ್ನು ಕ್ಷಮಿಸು ಅಂಜಲಿ ಎಂದು Anamika ಅಂಜಲಿ ಇಬ್ಬರು ಕಲಿತು ಹೋಗುತ್ತಾರೆ. ಅವರನ್ನು ನೋಡಿ ರಮೇಶ್ ರವಿ ಸಂತೋಷ ಪಡುತ್ತಾರೆ. ಇನ್ನು ಶಾರದಾ ಅವರಿಗೆ ವಿದಾಯ ಹೇಳಿ ಮತ್ತೆ ಆಶ್ರಮ ಸೇರಿಕೊಳ್ಳುತ್ತಾರೆ. ಸೊಸೆರಿಬ್ಬರು ಸಂತೋಷದಿಂದ ಇರುತ್ತಾ ತಮ್ಮ ಅತ್ತೆ ಶಾರದಳನ್ನು ಕಳಿಸುತ್ತಾರೆ. ಅಮ್ಮ, ಹೇಳೋದು ಮರ್ತೋದೆ, ನೀವಿಬ್ಬರು ಮಾಡಿದ ಮೀನಿನ ಹುಳಿ ತುಂಬಾ ಚೆನ್ನಾಗಿದೆ. ಸೊಸೆಯರ ಮೀನಿನ ಹುಳಿ ಸಖತ್ತಾಗಿದೆ, ಹೊಟ್ಟೆ ತುಂಬಾ ತಿನ್ನಿ ಮಕ್ಕಳೇ ಎಂದು ಶಾರದಾ ಅನ್ನುವ ಹೊತ್ತಿಗೆ ಮಕ್ಕಳಿಬ್ಬರು ಸಂತೋಷದಿಂದ ನಗುತ್ತಾರೆ. ಸೊಸೆಯಂದಿರು ತಮ್ಮ ಅತ್ತೆನ ಸಂತೋಷದಿಂದ ಕಳಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.